ನಡೀತಕ್ಕಂಥ ನಾಲ್ಕನೇ ತಾರೀಕು ನಾವು ಹೋರಾಟ ಯಾವ ಯುವಕ ಸಚಿನ್ ಪಾಂಚಲ್ ಅಂತಕ್ಕಂಥ ಇವತ್ತು ಆತ್ಮಹತ್ಯೆ ಮಾಡಿಕೊಂಡಿದ್ದಾನ ಅದರ ಅನೇಕ ಡೆತ್ ನೋಡಿದ ಅನೇಕ ಹೆಸರು ಉಲ್ಲೇಖ ಆಗಿಕ್ಕೋಸ್ಕರ ಇವತ್ತು ನಮ್ಮ ರಾಜ್ಯದ ನಾಯಕ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷ ಅಧ್ಯಕ್ಷ ಅಣ್ಣವರು ಮತ್ತು ನಮ್ಮ ಅಪೋಸಿಷನ್ ಲೀಡರ್ ಅಂತ ಆರ್ ಅಶೋಕ್ ಅನ್ನೋರು ಚಿ ನಾರಾಯಣ ಸ್ವಾಮಿ ಅಣ್ಣವರು ರವಿಕುಮಾರ್ನವರು ಮಹೇಶ್ ಅಣ್ಣವರು ಸಿಟಿ ಎಡಿ ಅಣ್ಣವರು ಸಿ ರಾಜೀವ್ ಅವರು ಈ ಅನೇಕ ನಮ್ಮ ಭಾರತೀಯ ಜನ ಇದೇ ನಾಯಕರ ಜೊತೆಯಲ್ಲಿ ಒಂದು ಭಾಷೆ ತಗೊಂಡಿರುವಂತಹ ಹೋರಾಟದಲ್ಲಿ ಅನೇಕ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಸಹಕರಿಸಿ ಒಳ್ಳೆ ರೀತಿಯಲ್ಲಿ ಹೋಟೆಲ್ ಗುರುಬಾಗವಾಗಿ ಹೋರಾಟ ಮಾಡಿಕೊಂಡು ನಾವು ಎಲ್ಲರೂ ಕೂಡ ನೋಡಿದ್ರು ಮತ್ತೆ ಶಾಂತಿ ರೀತಿಯಲ್ಲಿ ಯಾವುದೇ ಕೂಡ ಯಾರಿಗೆ ತೊಂದರೆ ಕೂಡ ಆಗ್ತಕ್ಕಂಥ ನಾವು ಹೋರಾಟ ಕೂಡ ನಾವು ಮಾಡಿದ್ವಿ ಇವತ್ತು ನಾವು ಅಪೋಸಿಷನ್ ಪಾರ್ಟಿಯಲ್ಲಿ ನಾವು ಇದ್ದೀವಿ ಇವತ್ತು ಜಿಲ್ಲೆಯಲ್ಲಿ ಆಗಿರ್ಬೋದು ಯಾವುದೇ ಕೂಡ ತೊಂದರೆಗಳಾದ್ರೆ ಸರ್ಕಾರ ಮುಗಿಸ್ತಕ್ಕಂತ ಕೆಲಸ ಇವತ್ತು ಅಪೋಸಿಷನ್ ಎಲ್ಲ ಕುಂತಿದ್ರು ಕೆಲಸ ಮಾಡಿದ್ರು ಸರ್ ಸಚಿನ್ ಪಾಂಚರ್ ಅಂತಕ್ಕಂಥ ಡೆತ್ ನೋಟ್ ನಲ್ಲಿ ಈ ನಾನು ಸೈಡಿಕ್ ಏನೇನ್ ಕಾರಣಗಳು ನಾನು ಯಾಕೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ ಅಂತಕ್ಕಂಥ ಕೂಡ ಅದರಲ್ಲಿ ಎಲ್ಲ ಕೂಡ ಟ್ವಿಟರ್ ಉಲ್ಲೇಖ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದೆ ಅದ್ರ ಜೊತೆಗೆ ಇವತ್ತು ನಾಲ್ಕು ಮಂದಿ ಹೆಸರುಗಳು ಕೂಡ ಸೂಪರ್ ಹಿಂದಿಂತರು ಸೂಪರಿ ಕೊಟ್ಟಿದ್ದಾರ ಹಿಂದಿಂತರು ಸೂಪರಿ ತೊಂಡಿದಾರ ಅವರು ಕೂಡ ಹೆಸರು ಉಲ್ಲೇಖ ಮಾಡಿ ಇವತ್ತು ನಾನಾಗಿರ್ಬೋದು ಚಂದ್ರಪಾಟ್ಲೂರ್ ಆಗಿರ್ಬೋದು ಆಂಧ್ರ ಶ್ರೀಗಳಾಗಿರ್ಬೋದು ಅಥವಾ ಮಣಿಕಾಲ್ ಕಾಪಾಡಾಗಿ ಈಗೆಲ್ಲ ಹೆಸರುಗಳು ಕೂಡ ಉಲ್ಲೇಖ ಮಾಡಿ ಇವಾಗ ಜಿಲ್ಲಾ ವಸ್ತುಲಿ ಸಚಿವರನ್ನು ಕೇಳೋಕೆ ಇಷ್ಟೇ ಬಯಸ್ತಾ ಇದ್ದೀವಿ ನೀವು ಆವತ್ತಿನ ದಿನದಿಂದ ಏನು ಇಪ್ಪತ್ತು ಐದು ಇಪ್ಪತ್ತಾರನೇ ತಾರೀಖಿಯನ್ನು ಆತ್ಮಹತ್ಯೆ ಮಾಡ್ಕೊಂಡಿದ್ದೀವಿ ಸಚಿನ್ ಪಾಂಚರ್ ಅಂತ ಆವತ್ತಿನ ದಿನನೇತು ನೇರವಾಗಿ ಕಮಿಷ್ನರ್ ಅಥವಾ ಎಸ್ ಪಿ ಒಳಗೆ ಮಾತಾಡಿ ಯಾರೇ ಇಲ್ಲಿ ಅವರು ಯಾರೇ ನನ್ನ ಭಾಗದಲ್ಲಿ ಮತ್ತೊಂದು ಭಾಗದಲ್ಲಿ ಇರಲಿ ಆದ್ರೆ ಅವ್ರು ಆದಷ್ಟು ಬೇಗನೆ ಅವ್ರು ಅರೆಸ್ಟ್ ಮಾಡಿದ ಬಗ್ಗೆ ಏನಾದ್ರೆ ಕ್ರಮ ತಗೊಂಡ್ರೆ ಅಂತಕ್ಕಂಥದ್ದು ಕೂಡ ಜಿಲ್ಲಾ ಉಸ್ತಿ ಸಚಿವ ಮಾತಾಡಬೇಕಾಗಿತ್ತು ಅಂತ ನನ್ನ ಅನಿಸಿಕೆ ಆದ್ರೆ ಇವತ್ತು ಹನ್ನೊಂದು ಹನ್ನೆರಡು ದಿನ ಆದ್ರೂ ಕೂಡ ಅವರಿಗೆ ಬಂಧಿಸ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ ಅದ್ರ ಮೇಲೆ ಉಸ್ತುವಾರಿ ಸಚಿವರು ಕೂಡ ಉಲ್ಟ ನಮ್ಮ ಭಾರತೀಯ ಜನತಾ ಪಾರ್ಟಿ ಇದ್ದಂಥವ್ರಿಗೆ ಅವರಿಗೆ ನಾವು ಮನಸ್ಸು ಮಾಡಿದ್ರೆ ನಾನು ಬಂದ್ರೆ ನೀವು ಮನೆಗೆ ಬಿಟ್ಟು ಹೋಗ್ಬೇಕಂತ ಕೂಡ ಇವತ್ತು ನೀನ್ ಮಾತಾಡಿದ್ರು ಕೂಡ ನಾನು ನೋಡಿದೀನಿ ಆದ್ರೆ ಇವತ್ತು ನಾವು ಅಪೋಸಿಷನ್ ಯಾವ್ದು ಕೆಲಸ ಮಾಡಬಾರ್ದ ಜನರ ತೊಂದರೆ ಆದ್ರೆ ಇವಾಗ ಸರ್ಕಾರ ಮುಗಿಸ್ತಕ್ಕಂಥ ಕೆಲಸನೂ ಮಾಡಬಾರ್ದೀರ್ತಕ್ಕಂಥ ಕೆಲಸ ಮಾಡಬಾರ್ದ ಆದ್ರೆ ಇಂಥ ಯಾವೇ ಕೂಡ ಅವ್ರು ಮಾತಾಡಿದ್ರು ಕೂಡ ನಮಗೆ ದೂರಲ್ಲ ಇವತ್ತೇನೇ ಇದ್ರು ಕೂಡ ಇವತ್ತು ಯಾರ ಮನೆ ಕೂಡಿಸ್ತಾರೋ ಯಾರ ಮನೆಗೆ ಕೂಡ ನಾನು ತೀರ್ಮಾನ ಮಾಡಲ್ಲ ಅವರು ತೀರ್ಮಾನ ಮಾಡಲ್ಲ ಅದು ತೀರ್ಮಾನ ಮಾಡ್ತಕ್ಕಂಥ ಇವತ್ತು ಇವತ್ತು ಕಾರ್ಯಕರ್ತರು ಅವ್ರ ಕೈಯಲ್ಲಿದೆ ಜನರ ಕೈಯಲ್ಲಿದೆ ಅವ್ರು ತೀರ್ಮಾನ ಮಾಡ್ತಕ್ಕಂಥ ಕೆಲಸ ಮಾಡತಕ್ಕಂಥ